ಪ್ರೊಡಕ್ಷನ್ ಆಗಿದೆ ಈ ದೇಶದಲ್ಲಿ ಗ್ರೀನ್ ರೆವಲ್ಯೂಷನಲ್ಲಿ. ಆದರೆ ರೈತ ಎಲ್ಲಿದ್ದಾನೆ ಅಲ್ಲೇ ಇದ್ದಾನೆ. ಯಾರು ಹಸಿರು ಕ್ರಾಂತಿಗೆ ಕಾರಣರು, ಯಾರು ಕೃಷಿ ಅಭಿವೃದ್ಧಿಗೆ ಕಾರಣರು, ಆ ಕೃಷಿಕ ರೈತ ಎಲ್ಲಿದ್ದಾನೆ ಅಲ್ಲೇ ಇದ್ದಾನೆ. ಅವನಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸುಭದ್ರತೆಯನ್ನು ಕೊಡಬೇಕು. ಅದಕ್ಕೆ ನಾನು ಮುಖ್ಯಮಂತ್ರಿ ಇದ್ದಾಗ ಅವರ ಮಕ್ಕಳಿಗೆ ವೇತನ, ಶಿಕ್ಷಣ ವೇತನವನ್ನು ಕೊಡ್ತಾ ಇದ್ದೆ. ಯಾಕಂದರೆ ರೈತರ ಮಕ್ಕಳು ದುಡ್ಡಿಲ್ಲದೆ ಶಾಲೆಯನ್ನು ಬಿಡಬಾರ್ದು, ವಿದ್ಯೆಯನ್ನು ಕಲಿಬೇಕು. ಅದಕ್ಕೆ PGವರೆಗೂ ಅವರಿಗೆ ನಾನು ವೇತನವನ್ನು ಕೊಡುವಂಥ ಕೃಷಿ ಮಕ್ಕಳಿಗೆ, ಯಾವುದೇ ಸಮುದಾಯ ಇರಲಿ, ಕೃಷಿ ಮಕ್ಕಳಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ದೆ. ಈಗ ನಿಂತು ಗೊಬ್ಬರ ಬೀಜಕ್ಕೆ ಆ ಸೀಸನಲ್ಲಿ ವಿಶೇಷವಾದಂಥ ಸಬ್ಸಿಡಿ ಕೊಡುವಂಥ ವ್ಯವಸ್ಥೆ ನಾವು ಮಾಡಿದ್ವಿ. 5 ಲಕ್ಷ ರೂಪಾಯಿವರೆಗೂ ಜೀರೋ ಬಡ್ಡಿ ಸಾಲದಲ್ಲಿ ಮಾಡುವಂಥ ತೀರ್ಮಾನಗಳನ್ನು ನಾವು ಮಾಡಿದ್ವಿ. ನೀರಾವರಿಗೆ ಅತಿ ಹೆಚ್ಚು ದುಡ್ಡನ್ನು ಕೊಟ್ಟಿದ್ವಿ. ಹೀಗೆ ಒಂದು 5 ವರ್ಷ ಒಂದು ರಾಜ್ಯ ಕೃಷಿ ಬಗ್ಗೆ ಸಂಪೂರ್ಣವಾದಂಥ ಬದ್ಧತೆಯಿಂದ ಕೆಲಸ ಮಾಡಿದರೆ ಮಾತ್ರ ಆಗುತ್ತೆ. 1 ವರ್ಷ 2 ವರ್ಷದಲ್ಲಿ ಆಗುದಿಲ್ಲ. ಇದೆ ಪ್ರೊಡಕ್ಷನ್ ಆಗಿದೆ ಈ ದೇಶದಲ್ಲಿ ಗ್ರೀನ್ ರೆವಲ್ಯೂಷನಲ್ಲಿ. ಆದರೆ ರೈತ ಎಲ್ಲಿದ್ದಾನೆ ಅಲ್ಲೇ ಇದ್ದಾನೆ. ಯಾರು ಹಸಿರು ಕ್ರಾಂತಿಗೆ ಕಾರಣರು, ಯಾರು ಕೃಷಿ ಅಭಿವೃದ್ಧಿಗೆ ಕಾರಣರು, ಆ ಕೃಷಿಕ ರೈತ ಎಲ್ಲಿದ್ದಾನೆ ಅಲ್ಲೇ ಇದ್ದಾನೆ. ಅವನಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸುಭದ್ರತೆಯನ್ನು ಕೊಡಬೇಕು. ಅದಕ್ಕೆ ನಾನು ಮುಖ್ಯಮಂತ್ರಿ ಇದ್ದಾಗ ಅವರ ಮಕ್ಕಳಿಗೆ ವೇತನ, ಶಿಕ್ಷಣ ವೇತನವನ್ನು ಕೊಡ್ತಾ ಇದ್ದೆ. ಯಾಕಂದರೆ ರೈತರ ಮಕ್ಕಳು ದುಡ್ಡಿಲ್ಲದೆ ಶಾಲೆಯನ್ನು ಬಿಡಬಾರ್ದು, ವಿದ್ಯೆಯನ್ನು ಕಲಿಬೇಕು. ಅದಕ್ಕೆ PGವರೆಗೂ ಅವರಿಗೆ ನಾನು ವೇತನವನ್ನು ಕೊಡುವಂಥ ಕೃಷಿ ಮಕ್ಕಳಿಗೆ, ಯಾವುದೇ ಸಮುದಾಯ ಇರಲಿ, ಕೃಷಿ ಮಕ್ಕಳಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ದೆ. ಈಗ ನಿಂತು ಗೊಬ್ಬರ ಬೀಜಕ್ಕೆ ಆ ಸೀಸನಲ್ಲಿ ವಿಶೇಷವಾದಂಥ ಸಬ್ಸಿಡಿ ಕೊಡುವಂಥ ವ್ಯವಸ್ಥೆ ನಾವು ಮಾಡಿದ್ವಿ. 5 ಲಕ್ಷ ರೂಪಾಯಿವರೆಗೂ ಜೀರೋ ಬಡ್ಡಿ ಸಾಲದಲ್ಲಿ ಮಾಡುವಂಥ ತೀರ್ಮಾನಗಳನ್ನು ನಾವು ಮಾಡಿದ್ವಿ. ನೀರಾವರಿಗೆ ಅತಿ ಹೆಚ್ಚು ದುಡ್ಡನ್ನು ಕೊಟ್ಟಿದ್ವಿ. ಹೀಗೆ ಒಂದು 5 ವರ್ಷ ಒಂದು ರಾಜ್ಯ ಕೃಷಿ ಬಗ್ಗೆ ಸಂಪೂರ್ಣವಾದಂಥ ಬದ್ಧತೆಯಿಂದ ಕೆಲಸ ಮಾಡಿದರೆ ಮಾತ್ರ ಆಗುತ್ತೆ. 1 ವರ್ಷ 2 ವರ್ಷದಲ್ಲಿ ಆಗುದಿಲ್ಲ.